ಅನಂತ ಪದ್ಮನಾಭ.
ಆಯ್ತಾ ಆಯ್ತಾ? ಎಂತ ಕೆಟ್ಟ ಸ್ವರ ಮಾರೆ, ಅದ್ರಲ್ಲಿ ಕೂಗದೆ ಅದೊಂದು ತೆಗ್ದಿಯಾ ಅಂದಳಿ. ಸ್ವಲ್ಪ ಇಳಿ ಶ್ರುತಿಯಲ್ಲಿ ಸಣ್ಣಕ್ಕೆ ಮಾತಾಡಿ ನೋಡು.
ಅದಕ್ಕಾರು ಇದು ಬೇಕಲ್ಲ ಮಾರ್ರೆ.
ಬರ್ತದೆ ಬರ್ತದೆ ಬರ್ತದೆ.
ಅದು ಎಂತ ಇದು ಗೊತ್ತಾದ್ರೆ, ನಾನು ಪ್ರೀತಿ ಮಾಡಿದ್ನ, ಪ್ರೀತಿ ಮಾಡಿ ನಂಗೆ ಸಿಗಲಿಲ್ಲ, ಸಿಕ್ಕಲಿಲ್ಲ ಅಂದ್ರೆ ಬೇಜಾರಿಲ್ಲ ನನಗೆ. ಆದರೆ ನಿಮಗೆಲ್ಲ ಏನಾಯ್ತು ಗೊತ್ತಾ?
ಎಂತಾಯ್ತು?
ಮೊದಲು ಪ್ರೀತಿ ಮಾಡ್ರಿ, ಓಡಿಸ್ಕೊಂಡು ಬಂದ್ಬಿಟ್ರಿ ನೀವು.
ನಿನ್ನ ಅಜ್ಜ ಹೇಳಿದ್ದಾನ ಪಾಪಿ ಮಗನೇ, ಮೂರ್ ಕಾಸ್ನವ ಎಲ್ಲ ನಿನ್ನ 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 ಹಣೆ ಬರ್ದವ್ರಿಗೆ.
ನಮಗೆಲ್ಲ ಕಷ್ಟ ಆಯ್ತದೆ. ಮತ್ತೆಂತ ಗೊತ್ತಾ, ಅದು ದಿವಸ ಬೆಣ್ತಕ್ಕಿ ಅನ್ನ ಆದರೆ ಹೊಟ್ಟಿ ಒಬ್ರದ್ದು ಸರಿ ಇರುವುದಿಲ್ಲ, ಗೊತ್ತಾಯ್ತು ನಿಮಗೆ. ನಾವೆಲ್ಲ ಅದಕ್ಕೆ ಬೇರೆ ಬೇರೆ ಕಡೆಗೆ ಹೋಗಿ ವ್ಯವಸ್ಥೆ ಮಾಡ್ಕೊಳ್ಳೋಣ. ಇಲ್ಲೇನಾಗ್ತದೆ ಕೇಳಿದ್ರೆ ತನ್ನೊಂದು ಹೆಚ್ಚು ಉಳಿತಾಳೆ, ಅವರು ಗಡ್ಡದವ್ರು ಬೈತಾರೆ, ಗೊತ್ತಾಯ್ತು ನಿಮಗೆ. ಅದೆಲ್ಲ ಯೋಚನೆ ಮಾಡ್ಬೇಕು. ಸ್ವಲ್ಪ ದಿವಸ ಆಗಿಲ್ಲ ಬಿಳಿ ಅಕ್ಕಿಯನ್ನು ಊಟ ಮಾಡೋದು ಆಗುದಿಲ್ಲ, ಕಷ್ಟವೇ. ಈ ಕುಚ್ಚಿಗೆ ಅಕ್ಕಿ ಅದೇನಾದರೂ ಮಾಡ್ಬೋದು ನಾವು, ಗೊತ್ತಾಗ ನಿಮಗೆ. ಗಡ್ಡ
ನೀ ಮನೆ ಬೆಳಿತೀಯಲ್ಲ, ತಗೊಂಬಂದು 4 ಚೀಲ ಕುಚ್ಲಕ್ಕಿ ಮಕ್ಕಳು ತಿನ್ನು, ಒಬ್ಬನೇ ಬೇಯಿಸ್ಕೊಂಡೆ.
12 ವರ್ಷ ಆಯ್ತು,
ಇದು 12.
12 ವರ್ಷ ಆಯ್ತು ನಿನ್ನ ತಂಗಿಯನ್ನು ಪ್ರೀತಿ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿ.
ಹಾ, ಅದಕ್ಕೆ ಕೂಗಿದ್ದ ಏನು?
ಇವತ್ತು ಕೊಡ್ತೇನೆ, ನಾಳೆ ಕೊಡ್ತೇನೆ, ನಾಟಕ ಮಾಡ್ತೀಯ ನನ್ನಲ್ಲಿ ನೀನು?
ಹಾ, ಇವತ್ತೇ ಕಾಮಾಕ್ಷಿ, ನಾನು ಕಾಯಿಸುವುದು ನಿಮಗೂ ಬೇಸರ. ಆ ರಗಳೆ ಯಾಕೆ?
ಎಷ್ಟು ವರ್ಷ ಆಯ್ತು?
ಕೊಡು ಕರಿಮಣಿ ಕಟ್ಟ.
ಒಂದು ಕೆರ್ಕರಿ ಮಣಿ ಕೊಟ್ಟುದನ?
ನನಗೂ ಅದೇ ಬೇಸರ, ಒಂದೇ ಕೈ ಆಯ್ತಲ್ಲ ಅಂತ ಬೇಸರ.
ನೀ ಬೇಸರ ಮಾಡ್ಕೊಳ್ಬೇಡ, ನನ್ನ ಯೋಗ್ಯತೆ ನಿನಗೆ ಗೊತ್ತಿಲ್ಲ ಅಂತ ಆಯ್ತು.
ಹಾ, ಇಲ್ಲ.
ಆ ಗುರುಗಳಾಗಿರುವಂತ ಅಗ್ನಿರುದ್ರ ಹೋದೆ ನಾನು, ಅಗ್ನಿರುದ್ರ ಅಲ್ಲಿಗೆ ಹೋದೆ, ನನ್ನ ಕಷ್ಟವನ್ನೆಲ್ಲ ಹೇಳ್ಕೊಂಡೆ.
ಹಾ ಹಾ ಹ್ಮ್ ಹ್ಮ್
ಅಯ್ಯೋ ಏನು ಯೋಚನೆ ಮಾಡಬೇಡ, ಇನ್ನು ಮುಂದೆ ನನ್ನ ಪಟ್ಟದ ಶಿಷ್ಯನಾಗಿ ನಿನ್ನನ್ನು ಸ್ವೀಕಾರ ಮಾಡ್ತೇನೆ ಅಂತ ಹೇಳಿದ್ರು.
ಹೌದಾ?
ಹೌದಪ್ಪ, ಅವರಲ್ಲಿರುವಂತ ಎಲ್ಲ ವಿದ್ಯೆಯನ್ನು ನಂಗೆ ದಾರಿ ಎರೆದ್ರಲ್ಲ, ಒಂದು ರಾತ್ರಿ ಒಂದು ಹಗಲು ಒಳಗೆ ಎಲ್ಲ ಕೊಲ್ತಾ ಇತ್ತು ನನೀಗ.
ಹಾ, ವಿದ್ಯೆ ಎಲ್ಲ ನೀನು ಕಲಿಬಹುದು, ಅದರಿಂದ ಏನು ಸಾಧನೆ ಬೇಕಂತಲ್ಲ.
ಹೌದಾ?
ಹಾ,
ಈಗ ಕೈಯನ್ನು ಕಳ್ಕೊಂಡಿದ್ದೇನೆ, ಹೌದಾ?
ಹೌದು.
ನನ್ನ ವಿದ್ಯೆಯಿಂದ ಕಳೆದುಕೊಂಡಂತ ಕೈಯನ್ನು ಪುನಃ ಮತ್ತೆ ಪಡಿತೇನೆ ಈಗ.
ಅಪ್ಪ
ಇದು ಯೋಗ್ಯತೆ ಅಂತ ಹೇಳಿದ್ರೆ ಒಂದು ರಾತ್ರಿ ಒಂದು ಹಗಲೊಳಗೆ ಕಳ್ಕೊಂಡದ್ದನ್ನೆಲ್ಲ ಪಡೆತಿ ಅಂತಾದ್ರೂ ಯೋಗ್ಯತೆ.
ಮತ್ತೆ ಸರಿ, ಅಡ್ಡಿಲ್ಲ, ನೀವು ದೇವ್ರ ಧ್ಯಾನ ಮಾಡ್ತೀರಿ.
ನೋಡೋ ಪ್ರಯತ್ನ ಮಾಡು. ಯಾವ್ದೇವ್ರು?
ವೀರಭದ್ರ.
ಹಾ, ವೀರಭದ್ರ ಬಿದ್ರ ಬಿದ್ರ ಕಾರ್ಲ ಬಿದ್ರ ಕಾರ್ಲ ಬಿದ್ರ ಕಾರ್ಲ ಬಿದ್ರ
ಅಣ್ಣ ಎಂತ ವಾಹನದಲ್ಲಿ ಹೋಗ್ತಿದ್ದೇನೆ.
ಅಲ್ಲ. ಹಾ, ವೀರಭದ್ರ ಮುನಿಯಾಲ ಅಜ್ಜ ಕಾರ್ ಕಾರ್ ಬಿದ್ರ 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 ಮುನಿಯಾಲ ಹೆಬ್ರಿ ಕಾರ್
ವೀರಭದ್ರಾಯ ನಮಃ. ಓಂ ತಟಕ್ ತಟಕ್ ಸ್ವಾಹ, ತಟಕ್ ತಟಕ್ ಸ್ವಾಹ, ತಟಕ್ ತಟಕ್ ಸ್ವಾಹ, ಸ್ವಾಹ. ಅಯ್ಯಯ್ಯೋ, ಕೈ ಬಂತೋ ಸ್ವಾಹ, ಬೆವರು ಬಂತೋ ಸ್ವಾಹ, ಅಯ್ಯಪ್ಪ ಸ್ವಾಹ, ಕಣ್ಣು ಬಿಡೋ ಸ್ವಾಹ, ಹರಿಕಣಿಗೆ ಅಲ್ವಾ ಸ್ವಾಹ, ಕೈ ಕೈ ಬಂತು.
ಹೊರಿಕಂಡಿಗೆ ಕೈ
ಅಯ್ಯಪ್ಪ
ಬೆವರಿತ್ ಮರೆ, ಯಾಕೆ ಹೇಳು? ಇಷ್ಟೊತ್ತು ಒಳಗಿತ್ತಲ್ಲ,
ಒಳಗಿತ್ತ
ಹಾಗಲ್ಲ, ನೀ ಇಲ್ಲಿ ಕಡ್ಕೊಂಡವ ಅಲ್ವಾ, ಅಲ್ಲಿಂದ ಒಳಗಿರುವ ಕೈ ಮೂಡ್ತಾ ಬರುದು, ಅದು ಹೀಗೆ ಮೂಡ್ತಾ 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 ಮೂಡ್ಕಣೆ ಅದ್ದದು.
ಹಾ ಹಾ
ಹಾಗಾಗಿ ಬೇರದ್ದು.
ಅಡ್ಡಿಲ್ಲ. ಈಗ ಮಂತ್ರ ಹೇಳುವರು ಯಾರ?
ಮಾಂಗಲ್ಯಂ ತಂತು ನಾನೇನಾ ನೀನೇ ಕಟ್ತೇನಾ
ಮಂತ್ರ ಇದೆ ಇದೆಯಲ್ಲ ಕೊಲ್ತಾನೆ ಇದೆ.
ಅಂತೂ ಕಟ್ಟದೆ ಅಲ್ಲ, ಸಂತೋಷ ಆಯ್ತು ಬಾವ, ಹೋಗಬಹುದು, ನಾನು ಕಳಿಸ್ಕೊಡ್ತೆ.
ಹೌದಾ? ಆಯ್ತು ಬಾ ಹೋಗ ಮನೆಗೆ. ಹ
ನಿನ್ನ ವಿದ್ಯೆಯಿಂದ ಕೈಯನ್ನು ಬರೆಸಿಕೊಂಡಿದ್ಯಲ್ಲ, ಇನ್ನೊಂದ್ಸರ್ತಿ ಇದೇ ಮಂತ್ರವನ್ನು ಪಠನೆ ಮಾಡಿ.
ಹೌದಪ್ಪ.
ಸರಿ ಇಲ್ಲ ಇವಳು ಕಾಲನ್ನು ಸರಿ ಮಾಡಪ್ಪ.
ತಮಾಷೆ ಮಾಡೋದಕ್ಕೂ ಒಂದು ಹೊತ್ತು ಗೊತ್ತು ಅಂತ ಉಂಟು. ಇಷ್ಟೊತ್ತಿಗೆ ತಮಾಷೆ ಮಾಡುವ ವಿಷಯ ಅಲ್ಲ ಅದು.
ತಮಾಷೆ ಅಲ್ಲ, ಸತ್ಯವನ್ನೇ ಹೇಳಿದ್ ನಾನು.
ಸುಳ್ಳೆ, ನನಗೆ ಗೊತ್ತಿಲ್ಲ, ನೀನು ಹೇಳಿದ್ರೆ.
ಇವತ್ತಿಗೆ ನಿನ್ನ ನಾಟ್ಯ ಬಿಡು,
ಇವತ್ತಿಂದ ನಾಟ್ಯ ಇಲ್ಲ, ಗಾಯನ.
ಬಾ.
ಅಯ್ಯೋ ಪಂಪು, ನನಗೆ ಮೋಸ ಮಾಡ್ದಿಲ್ಲ, ಯಾಕೆ ಹಿಂಗ್ ಮಾಡುದು? ನಾನೇನು ಅನ್ಯಾಯ ಮಾಡಿದ್ದೇನಪ್ಪ ನಿನಗೆ?
ನೀ ಅನ್ಯಾಯ ಮಾಡ್ಲಿಲ್ಲ, ನಿನಗೆ ಬುದ್ಧಿ ಬರಬೇಕು ಅಂತ ನಾನು ಹೀಗೆ ಮಾಡಿದ್ದೆ.
ಯಾಕೋ?
ಅವತ್ ನಾನು ಏನ್ ಕೇಳಿದೆ? ಒಬ್ಬ ಹುಡುಗಿ ಇದ್ದಾಳೆ, ಕಾಲನ್ ಸರಿ ಇಲ್ಲ, ಅಂಗವಿಕಲೆ, ಅವಳಿಗೊಂದು ಬಾಳ ಕೊಡ್ತೀಯ ಅಂತ ಕೇಳಿದಾಗ ನೀ ಏನು ಉತ್ತರ ಕೊಟ್ಟೆ ಅದಕ್ಕೆ?
ಅಂಗವಿಕಲರನ್ನು ಮದುವೆ ಆಗ್ತದೆ ನನಗೆ ಅಂತ ಹುಚ್ಚ ಕೇಳಿದೆ.
ಅಲ್ಲ, ನಾನು ಮುಂದೆ ಹೀಗಂತ ಹೋಗುವುದು, ಅವಳು ಕೈ ಚೀಲ ಹಿಡ್ಕೊಂಡು ಹೀಗಂತ ಬರುವುದು, ತಾತ್ಸಾರ ಮಾಡಿದೆಯಲ್ಲ.
ಹೌದು, ಹ್ಮ್
ಹೌದೇನಾ? ಅಂಗವಿಕಲತನ ಎನ್ನುವುದು ಯಾವ ಮನುಷ್ಯನು ತಾನಾಗಿ ಬಯಸುವುದಲ್ಲ, ಅವರವರ ಪ್ರಾರಬ್ಧ, ಅವರವರ ಹಣೆ ಬರ ಅಂಥವ್ರು ನೋಡ್ಕೊಂಡು ನಾವು ತಾತ್ಸಾರ ಮಾಡುವುದ, ಅವ್ರಿಗೆ ಹೀಯಾಳಿಸುವುದ?
ಹ್ಮ್
ಸಾಧ್ಯ ಆದ್ರೆ ಅವ್ರಿಗೆ ಉಪಕಾರ ಮಾಡಬೇಕು, ಕಣ್ಣೀರು ಹಾಕ್ಬೇಕು, ನೆರವಾಗಬೇಕು. ಅದು ಬಿಟ್ಕೊಂಡು ತಾತ್ಸಾರ ಯಾರಿಗೂ ಮಾಡಬಾರ್ದು. ವಿಚಾರ ಮಾಡು.
ಹ್ಮ್
ಅವ್ರು ನೀನು ತಾತ್ಸಾರ ಮಾಡಿ ದಾರಿಯಲ್ಲಿ ಹೋಗುವಾಗ ಯಾವನೊಬ್ಬ ಬಂದು ಗಾಡಿಯಲ್ಲಿ ಹೊಡಿತಾನೆ, ನಿಂದೊಂದು ಅಂಗ ಹೋಗ್ತದೆ, ಆಗ ನೀ ಆಗುದೇನು?
ಹ್ಮ್ ಹ್ಮ್
ಅಂಗವಿಕಲನೆ ಅಲ್ವಾ?
ಹೌದು.
ಮತ್ತೊಬ್ಬರು ನಿನ್ನ ತಾತ್ಸಾರ ಮಾಡಿದ್ರೆ ಅವ್ರಿಗೆ ನೋವಾಗುದಿಲ್ವಾ?
ಹಾ ಹ್ಮ್
ಹಾಗಾಗಿಯೇ ನೋಡು, ಎಷ್ಟೋ ಸಂಸ್ಥೆಗಳು, ಎಷ್ಟೋ ಸ್ನೇಹಿತರು, ಎಷ್ಟೋ ಬಳಗದವರು ಅಂಗವಿಕಲರಿಗೆಲ್ಲ ಒಟ್ಟು ಮಾಡಿ ಕೊಡ್ತಾ ಇದ್ದಾರೆ. ಹಾಗಿರುವ ನಾವು ತಾತ್ಸಾರ ಮಾಡುವುದಾ? ಎರಡದ್ರ ಉಪಕಾರ ಮಾಡ್ಬೇಕು. ಅವತ್ತು ತಾತ್ಸಾರ ಮಾಡಿದವನೇನು? ಆ ಕಾರಣಕ್ಕಾಗಿ ಬುದ್ಧಿ ಬರಲಿ ಅನ್ನೋ ಕಾರಣಕ್ಕೆ ಇಷ್ಟು ಮಾಡಿದ್ದೇನೆ. ಇವಳನ್ನ ಕಟ್ಕೋ, ಸರಿಯಾಗಿ ತಿಳ್ಕೋ.
ತಪ್ಪಾಯಿತು.
ಹಾ,
ಅಜ್ಞಾನವೆಂಬ ಅಂಧಕಾರದಲ್ಲಿ ಅಲೆದಾಡ್ತಿದ್ದವ ನಾನು ಸುಜ್ಞಾನದ ಮೂರ್ತಿಯಾಗಿ ಬಂದಿದ್ದೀಯ. ಸತ್ಯ ಹೇಳಬೇಕು ಅಂತ ಆದ್ರೆ ನನ್ನ ಮೂರನೇ ಕಣ್ಣನ್ನ ತೆರೆಸಿದಂತ
ಯಾವ ಕಾರಣಕ್ಕೂ ನೀನು ಮೂರನೇ ಕಣ್ಣು ತೆರಿಬೇಡ.
ಏನ್ ಮಾಡ್ಲಿಕ್ಕೆ ಆಗುದಿಲ್ಲ.